ಮೋದಿಜಿಯವರು ಈ ಬಾರಿ ಲೋಕಸಭೆ ಎಲೆಕ್ಷನ್ ವಿನ್ ಮಾಡಿ ಭಾರತೀಯ ಜನತಾ ಪಕ್ಷದ ನಾಯಕತ್ವದ ಸರ್ಕಾರ ಅಧಿಕಾರಕ್ಕೆ ತಂದು ಹ್ಯಾಟ್ರಿಕ್ ಮಾಡುವ ಸಾಧ್ಯತೆ ಇದೆಯಾ?
ದೇಶಕ್ಕೆ ಏನೇನು ಕೊಟ್ಟಿದ್ದಾರಪ್ಪ ಅಂದರೆ, ಯೂತ್ಸ್ ಅಂತ ಹಿಡ್ಕೊಂಡಾಗ 23 ಲಕ್ಷ ಉದ್ಯೋಗಗಳನ್ನು ಕೊಟ್ಟಿದ್ದಾರೆ. 15 ಏಮ್ಸ್ಗಳಾಗಿವೆ, 11, 7 ಐಐಟಿಗಳಾಗಿವೆ. ಅದೇ ರೀತಿಯಾಗಿ ಭಾರತ ದೇಶ ಆರ್ಥಿಕತೆಯಲ್ಲಿ ಸುಮಾರು ಹಿಂದ್ಗಡೆ ಇತ್ತು. ಸೊ ಇವಾಗ 5ನೇ ಸ್ಥಾನಕ್ಕೆ ಬಂದಿದೆ. ಅದೇ ರೀತಿಯಾಗಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂಥ ಒಂದು ಟಾಯ್ಸ್ ಕಂಪ್ನಿ ಅಂತ ಒಂದು ಕ್ರಿಸ್ಟಲ್ ಫ್ಯಾಕ್ಟ್ರಿ ಒಂದು ಬಂದು ರೆಡಿಯಾಗಿದೆ. ಸೊ ಈ ಥರ ಸುಮಾರು ಈ ರಸ್ತೆ ಅಂತ ತೊಗೊಂಡಾಗ ನೀವು ಕನ್ಯಾಕುಮಾರಿಯಿಂದ ಹಿಡ್ಕೊಂಡು ಕಾಶ್ಮೀರವರೆಗೂ ಎಂಥ ರಸ್ತೆಗಳಾಗಿವೆ ಅಂತಂದರೆ ಅದಕ್ಕೆ ಹೇಳ್ಬೋದು ಚಿನ್ನದಂಥ ರಸ್ತೆ ಅಂತಂದ್ರೂ ಹೇಳ್ಬೋದು ನೀವು ಇವಾಗ. ಅದೇ ರೀತಿಯಾಗಿ ಸುಮಾರು ಬ್ರಿಡ್ಜ್ಗಳಾಗಿವೆ, ಟೆನಲ್ಗಳಾಗಿವೆ, ಈ ವಿಮಾನ ನಿಲ್ದಾಣಗಳಾಗಿವೆ, ಒಳ್ಳೆ ಒಳ್ಳೆ ಒಂದು ಟ್ರೈನ್ ಸೌಕರ್ಯ ಆಗಿದೆ. ಇವಾಗ ನೋಡಿ, ಸುಮಾರು ನಾವು ನೋಡಿದಂಥ 10 ವರ್ಷ ಹಿಂದ್ಗಡೆ ಇದ್ದಂಥ ರೈಲ್ವೆ ನಿಲ್ದಾಣಗಳು ಮತ್ತು ರೈಲ್ವೆಗಳು ನೋಡಿದಾಗ ಅನಿಸುತ್ತೆ ಎಷ್ಟು ಬದಲಾಗಿದೆ. ಡಿಜಿಟಲ್ ಇಂಡಿಯಾದಲ್ಲಿ ಹೇಳಬೇಕಾದಪ್ಪ ಅಂತಂದರೆ ಸುಮಾರು ಹೇಳ್ತಿದ್ರು, ನಮ್ಮನ್ನು ನೋಡಿ ಮೊನ್ನೆ ದುಬೈದವರು ಡಿಜಿಟಲ್ ಇಂಡಿಯಾ ಇವಾಗ ಸ್ಟಾರ್ಟ್ ಮಾಡಿದರು, ನಾವು ಮಾಡಿ ಆಗಲೇ ಎಷ್ಟು ಸುಮಾರು ವರ್ಷಗಳಾಯಿತು. ಅದೇ ರೀತಿಯಾಗಿ ಯಾರೋ ಒಬ್ಬರು ಆರ್ಥಿಕ ಮಿನಿಸ್ಟ್ರು ಹೇಳಿದರು, ಈ ಭಾರತದಲ್ಲಿ ಡಿಜಿಟಲ್ ಒಂದು ಮಾಡೋವಂಥದ್ದು ಈ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು, ಡಿಜಿಟಲ್ ಇಂಡಿಯಾ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು. ಸೊ ಆಗೋಸ್ಕರ ಮೋದಿ ಅವರನ್ನು ಮಾಡಿ ತೋರಿಸಿದ್ರು. ಯಾಕಂತಂದರೆ ಎಲ್ಲರೂ ಹೇಳ್ತಿದ್ರು ಮುಂಚೆ ಭಾರತ ಸರಿ ಇಲ್ಲ, ಭಾರತ ಸರಿ ಇಲ್ಲ ಅಂತ ಹೇಳ್ತಿದ್ರು. ಸೊ ಭಾರತ ಸರಿಯಾಗೇ ಇತ್ತು, ಭಾರತ ಆಳುವಂಥ ನಾಯಕರು ಸರಿಯಾಗಿದ್ದಿಲ್ಲ. ಸೊ ಹಾಗಾಗಿ ಒಳ್ಳೆಯ ಒಬ್ಬ ನಾಯಕರು ಬಂದಿದ್ರೆ ಅವ್ರ ಸಾಧನೆಗಳನ್ನು, ಅವ್ರಿಗೆ ಜನಗಳಿಗೆ ಮಾಡಿದಂಥ ಸೇವೆಗಳನ್ನು ಹೇಳ್ತಾ ಹೋದರೆ ಗಣಿತ ರೇಖೆಯಲ್ಲಿ ನಾವು ಕೊಡೋಕ್ಕಾಗಲ್ಲ ಲೆಕ್ಕವನ್ನು. ಪ್ರಧಾನಮಂತ್ರಿ ಅವರು ನಮ್ಗೆ ಸಿಕ್ಕಿದ ಪುಣ್ಯ. ಸುಮಾರು ಇಂಥ ಪ್ರಧಾನ ಮಂತ್ರಿ ನಾವು ಮಿಸ್ ಮಾಡಿಕೊಂಡ್ರೆ ತುಂಬ ಭಾರತ ಮತ್ತೆ ಹಿಂದ್ಗಡೆ ಹೋಗುತ್ತೆ. ಅದೇ ರೀತಿಯಾಗಿ ಅವ್ರು ಯಾವಾಗಲೂ ಪ್ರಧಾನ ಸೇವಕ ಅಂದ್ಕೊಂಡು ಇಡೀ ಭಾರತ ಜನರನ್ನು ಒಂದು ನನ್ನ ಕುಟುಂಬ ಅಂದ್ಕೊಂಡು ಎಲ್ಲರ ಜೊತೆ ಸೇರಿಕೊಂಡು ಒಂದು ದೇಶ ಸೇವೆ ಮಾಡ್ತಾಯಿದ್ದಾರೆ. ಸೊ ಅಂಥವ್ರಿಗೋಸ್ಕರ ಅವರು ದೇಶವನ್ನು ಕಾಯ್ತಾ ಇದ್ದಾರೆ ಎಲ್ಲ ನಮ್ಮ 140 ಕೋಟಿ ಜನಗಳ ಜೊತೆ. ಸೊ ನಾವು ಎಲ್ಲರೂ ಸೇರ್ಕೊಂಡು ಅವ್ರು ಸಪೋರ್ಟ್ ಮಾಡ್ಕೊಂಡು ಈ ಸಲ ಮತ್ತೆ ಮೋದಿಯವರಿಗೆ ಓಟ್ ಹಾಕಿ ಅವರನ್ನು ನಾವು ಮತ್ತೆ ಪ್ರಧಾನಿ ಮಾಡುವಂತಿಂದ ನಮ್ಮ ದೇಶ ವಿಶ್ವಗುರು ಭಾರತ ಆಗೋದ್ರಲ್ಲಿ.